ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದ 4ನೇ ಚರಣ, ಅನುರಾಧ ನಕ್ಷತ್ರ ಪೂರ್ಣ ಹಾಗೂ ಜ್ಯೇಷ್ಠ ನಕ್ಷತ್ರ ಪೂರ್ಣ ಬರ್ತದೆ. ತೋದಿಂದ ಪ್ರಾರಂಭ ಆಗ್ತದೆ. ತೋ ಅಕ್ಷರದಿಂದ ನಾ, ನೀ, ನು, ನೇ, ನೋ, ಯಾ, ಇ, ಯು ಅಂದ್ರೆ ಟಿ, ಎನ್ ಮತ್ತು ವೈ ಅಕ್ಷರದಿಂದ ಬರುವಂಥವ್ರು ಹೆಸರಿನಾಗಿರುವಂಥವ್ರು ನೋಡ್ಬೋದು. ಅಥವಾ ಯಾರಿಗೆ ಸರಿಯಾಗಿ ರಾಶಿ ಗೊತ್ತದನೋ ಅವರಿಗೆ ಒಳ್ಳೆಯ ಫಲಗಳು ಅಂದ್ರೆ ಸರಿಯಾದ ಫಲಗಳು ಸಿಗ್ತಾವ. ಆ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು. ಇಲ್ಲೇ ಈ ಸಂವತ್ಸರ ವೃಶ್ಚಿಕ ರಾಶಿಯ ಎಲ್ಲ ವೀಕ್ಷಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮಗೆ ಒಳ್ಳೆಯ ಫಲಗಳನ್ನು ಕೊಡಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸಾಮಾನ್ಯವಾಗಿ ನಮ್ಮ ವಿಚಾರ ಏನಿರ್ತದಂದ್ರೆ, ನಮ್ಮ ಗುರುಗಳು ಹೇಳ್ತಿದ್ರು, ದುಷ್ಟ ಫಲಗಳನ್ನು ಹೇಳಬೇಡ್ರಿ. ನಾವು ಕ್ಯಾಲೆಂಡರ್ನಾಗ ಅಶುಭ ಅಂತ ಬರಿತಿದ್ದೆ, ಯಾವ ದಿನ ಶುಭ ಯಾವ ದಿನ ಅಶುಭ ಇರ್ತಾವ ನೋಡ್ರಿ. ಕೆಲವು ಕ್ಯಾಲೆಂಡರ್ನಾಗ ಬರೀತಾರೆ ಶುಭ ಅಶುಭ ಅಂತ ಬರಿತಿರ್ತಾರೆ. ಅವ್ರು ಒಂದ್ಸರ್ತಿ ಹೇಳಿದ್ರು ನಮಗೆ, ಯಾವ ದಿನನೂ ಅಶುಭ ಅಂತ ಬರೆಯಬೇಡ ಅಂತ ಹೇಳಿ, ಸಾಧಾರಣ ಅಂತ ಬರೀರಿ, ಸಾಮಾನ್ಯ ಅಂತ ಬರೀರಿ. ಅಂದ್ರೆ ಉದ್ದೇಶ ನಾ ಇದನ್ನೇನು ಹೇಳಿರ್ತೀನಿ ಅಂದ್ರೆ, ಒಳ್ಳೆಯ ಫಲಗಳನ್ನೇ ಹೇಳಬೇಕು ಅಂತ ನಿರ್ಧಾರ ಮಾಡಿದಾಗ, ಆದ್ರೆ ಕೆಲವು ಗೋಚಾರ ಸರಿಯಾಗಿ ಬರುವುದಿಲ್ಲ. ಈ ಸಂವತ್ಸರ ತಮಗೆ ಅಷ್ಟೊಂದು ಒಳ್ಳೆಯ ಗೋಚಾರಗಳಿಲ್ಲ. ಶುಭ ಹೇಳಬೇಕಂತೆ ನಮ್ಮ ಮಾತು ವಿಚಾರ. ಆದ್ರೆ ಅಷ್ಟಮಕ್ಕೆ ಗುರು ಬರ್ತಾ ಇದ್ದಾನೆ. ಸಪ್ತಮದಲ್ಲಿ ಇದ್ದಂಥ ಗುರು ಮೇ 14ನೇ ತಾರೀಕಿಗೆ ಅಷ್ಟಮಕ್ಕೆ ಬರ್ತಾ ಇದ್ದಾನೆ. ಅಷ್ಟಮ ಗುರು ಒಳ್ಳೆಯದಲ್ಲ, ಗುರುಬಲ ತಮಗಿರುವುದಿಲ್ಲ ಅಂತ. ಈ ಗುರುಬಲ ಇಲ್ಲದೆ ಇದ್ದಾಗ ಅನೇಕ ರೀತಿಯ ತೊಂದರೆಗಳು ಬರ್ಬೋದು. ಬೃಹಸ್ಪತಿ ಶಾಂತಿ ಮಾಡ್ರಿ, ಗುರು ಮಂತ್ರ ಜಪ ಮಾಡ್ರಿ, ಪಾರಾಯಣ ಮಾಡ್ರಿ, ಕ್ಷೇತ್ರಗಳ ದರ್ಶನ ಮಾಡ್ರಿ. ನೀವು ಎಲ್ಲೇ ಯಾವ ಕ್ಷೇತ್ರ ಗುರು ಸ್ಥಾನಕ್ಕೆ ಹೋಗ್ಬೇಕ್ರಿ. ಗುರು ಸ್ಥಾನ ಅಂದ್ರೆ ಯಾವುದು? ಕೇವಲ ಸಿದ್ಧಿ ಸ್ಥಾನ ಗುರು ಸ್ಥಾನ ಅಲ್ಲ. ಕೆಲವೊಂದು ಸ್ಥಾನವರಿ ಗುರುಸ್ಥಾನನೇ ಅಲ್ಲ, ಆದ್ರೂ ಜನ ಅಲ್ಲಿ ಹೋಗ್ತಿರ್ತಾರೆ. ಗುರುಗಳು ಅಂತೇಳಿದ್ರೆ ನಿಮ್ಗೆ ಏನಾದ್ರು ಒಂದು ಪಾಠ ಹೇಳ್ಬೇಕಲ್ಲ, ಒಂದು ನೀತಿ ಪಾಠ, ಶಾಸ್ತ್ರ ಪಾಠ, ಅಥವಾ ನಿಮಗೊಂದು ಬುದ್ಧಿವಾದ. ಅಂದ್ರೆ ಇವತ್ತೇ ಹೇಳ್ಬೇಕಂತೇನಿಲ್ಲ, ಹಿಂದಿನ ಕಾಲದಾಗ ಶತಮಾನಗಳ ಹಿಂದೆ ಅವ್ರೇನೋ ಹೇಳಿದ್ದು ಇವತ್ತಿಗೂ ನೆನಪು ಬರಬೇಕು. ಮಂತ್ರಾಲಯಕ್ಕೆ ಹೋಗ್ರಿ, ಗಾಣಗಾಪುರಕ್ಕೆ ಹೋಗ್ರಿ, ಇಂಥ ಕ್ಷೇತ್ರಗಳಿಗೆ ದರ್ಶನ ಕೊಡಬೇಕು. ಅಲ್ಲಿ ಹೋಗಿ ದರ್ಶನಕ್ಕೆ ಹೋಗಿ ದೇವರ ದರ್ಶನ ಮಾಡಬೇಕು, ಗುರುಗಳ ಸೇವೆಯನ್ನು ಮಾಡಬೇಕು. ಎಲ್ಲೆಲ್ಲಿ ಸಾಧ್ಯದನೋ ಅಹಂಕಾರವನ್ನು ಕಡಿಮೆ ಮಾಡಬೇಕು. ಗಾಣಗಾಪುರದೊಳಗೆ ಒಂದು ನಿಯಮ ಅದ, ಭಿಕ್ಷಾನ್ನ ಸ್ವೀಕಾರ ಮಾಡುವಂಥದ್ದು. ನಾಲ್ಕಾರು ಜನರಿಗೆ ಭಿಕ್ಷಾ ತಗೊಂಡು ಬಂದು ಊಟ ಮಾಡೋದು. ಅದ್ರ ಉದ್ದೇಶ ಏನಂದ್ರೆ ಅಹಂಕಾರ ಕಡಿಮೆ ಆಗ್ಲಿ ಅಂತ.
ಈ ಅಲ್ಲಿ ಹೋಗಿನೂ ಕೆಲವರು ಅಹಂಕಾರ ಮಾಡ್ತಿರ್ತಾರೆ, ಅಂಥದ್ದು ಆಗಬಾರ್ದು. ಅದಕ್ಕಾಗಿ ನಾವೇನು ಹೇಳೋದಂದ್ರೆ ಗುರು ಸೇವೆ ಮಾಡ್ರಿ, ಗುರುಗಳಿಗೆ ಅದರಿಂದ ಪ್ರೀತಿ ಆಗ್ತಾರೆ, ಜ್ಞಾನದಿಂದ ಪ್ರೀತಿ ಆಗ್ತಾರೆ, ಜ್ಞಾನ ಕಾರ್ಯದಿಂದ ಪ್ರೀತಿ ಆಗ್ತಾರೆ, ಉದ್ಯೋಗ ಒಳ್ಳೆ ಉದ್ಯೋಗದಿಂದ ಪ್ರೀತಿ ಆಗ್ತಾರೆ. ಅಷ್ಟಮ ಗುರು ಇದ್ದಾಗ ಮಂಗಲ ಕಾರ್ಯ ಏನಾದರೂ ಮಾಡ್ಬೇಕಾಗಿದ್ರೆ ಮನ್ಯಾಗ ಮದ್ವಿ ಮಂಜುವಿ ಅಥವಾ ಇನ್ನೇನಾದ್ರೂ ಮಹತ್ವದ ಕೆಲಸ ಮಾಡ್ಬೇಕಾದ್ರೆ, ಹೊಸ ಅಂಗಡಿ ಓಪನ್ ಮಾಡ್ಬೇಕಾದ್ರೆ, ಹೊಸ ಫ್ಯಾಕ್ಟ್ರಿ ಓಪನ್ ಮಾಡ್ಬೇಕಾದಾಗ, ಒಳ್ಳೆ ನಿರ್ಧಾರ, ಎಲ್ಲೋ ವಿದೇಶಾದಿಗಳ ಪ್ರಯಾಣ ಮಾಡ್ಬೇಕಾದಾಗ ಬೃಹಸ್ಪತಿ ಶಾಂತಿಯನ್ನ ಮನ್ಯಾಗ ಮಾಡ್ರಿ. ವಿದೇಶಕ್ಕೆ ಹೋಗ್ತಾ ಇರ್ತೀರಿ, ಲಕ್ಷಾಂತರ ರೂಪಾಯಿ ಖರ್ಚಾಗ್ತಿರ್ತದೆ, ಇಲ್ಲಿ ಒಂದು ಬೃಹಸ್ಪತಿ ಶಾಂತಿ ಮಾಡ್ಕೊಂಡು ಹೋಗೋದು ಒಳ್ಳೇದು. ಈ ರೀತಿಯಾಗಿ ಮಾಡೋದ್ರಿಂದ ಆಗುವಂಥ ತೊಂದರೆಗಳು ಕಡಿಮೆ ಆಗ್ತಾವೆ. ಗುರುಬಲ ಇಲ್ಲದೆ ಇದ್ದಾಗ ಮಾಡುವಂಥ ಯಾವ ಮಹತ್ವದ ಕೆಲಸ ಇದ್ದಾಗ ತಪ್ಪದೇ ಮಾಡ್ರಿ. ಕಡಲೆ ದಾನ, ಹಳದಿ ವಸ್ತ್ರದಾನ, ಶಾಂತಿ ಕ್ರಮ ಬಹಳಷ್ಟು ಹೇಳ್ಯಾರ. ಗುರು ಮಂತ್ರ ಜಪ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಂಥ ಸರಳ ಮಂತ್ರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಥರದ ಮಂತ್ರಗಳನ್ನ ತಾವು ನಿತ್ಯದಲ್ಲಿ ಪಾರಾಯಣ ಮಾಡಬೇಕು, ಜಪ ಮಾಡಬೇಕು. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ, ನವಗ್ರಹ ಸ್ತೋತ್ರದಾಗ ಬರುವಂತ ಮಂತ್ರ. ಈ ಸ್ತೋತ್ರಗಳ ಮಂತ್ರಗಳನ್ನ ತಪ್ಪದೇ ಮಾಡ್ರಿ. ಈ ರಾಶಿಯ ವಿದ್ಯಾರ್ಥಿಗಳು ನೀವು ನಿತ್ಯದಲ್ಲಿಯೂ ಸಹಿತ ಸೂರ್ಯೋದಯಕ್ಕಿಂತಲೂ ಮೊದಲಿಗೆ ಹೇಳ್ಬೇಕು. ನಾವು ರಾತ್ರಿ, ಈ ಕೆಲವ್ರು ಹೇಳ್ತಾರೆ ನೋಡ್ರಿ, ನಾವು ರಾತ್ರಿ ಬಹಳ ತನಕ ಅಭ್ಯಾಸ ಮಾಡ್ತೀವಿ, ಅದ್ರ ನಸಿಕಿನಾಗ ಹೇಳಲಿಕ್ಕಾಗೋದಿಲ್ಲ. ಬ್ರಾಹ್ಮಿ ಮುಹೂರ್ತಕ್ಕೆ ಬಹಳಷ್ಟು ಮಹತ್ವದ, ಅದನ್ನ ಪ್ರಯತ್ನ ಮಾಡಿ ನೋಡ್ರಿ. ಆ ಸಮಯದಾಗ ಹತ್ತುವಂತ ಜ್ಞಾನ ಬೇರೆ ರಾತ್ರಿ ಮಧ್ಯರಾತ್ರಿ ಒಳಗೆ ಅದು ರಾಕ್ಷಸರು ತಿರುಗಾಡುವಂತ ಕಾಲ, ಅಲ್ಲಿ ಅಭ್ಯಾಸ ಹತ್ತುವುದಿಲ್ಲ, ಬರೀ ಸಮಯ ಹೋಗ್ತದೆ. ಅದರಿಂದ ಅಂತಹ ಕಾಲದಲ್ಲಿ ಗುರುಬಲ ಇಲ್ಲದೆ ಇದ್ದಾಗ ಅಭ್ಯಾಸ ಒಳ್ಳೆ ಸಮಯದಾಗ ಮಾಡ್ಬೇಕು, ಸೂಕ್ತ ಸಮಯದಾಗ ಅಭ್ಯಾಸ ಮಾಡ್ಬೇಕು. ಅಂದ್ರೆ ನಾವು ಕೇವಲ ಇದು ಒಂದೇ ಅಲ್ಲ, ಮಹತ್ವದ ಕೆಲಸ ಯಾರ್ಯಾರು ಉದ್ಯೋಗದಾಗಿರ್ತಕ್ಕಂಥವ್ರು, ಕೃಷಿ ಒಳಗಿರ್ತಕ್ಕಂಥವ್ರು, ಕೃಷಿಕರು ಯಾರಾದ್ರೂ ಮನೆಯೊಳಗೆ ನಸಿಕಿನಾಗ ಮಲ್ಕೊಂಡ್ಬಿಟ್ರೆ ಆ ಬೆಳೆಗಳಿಗೆ ಏನಾಗ್ಲಿಕ್ಕಿಲ್ಲ, ಅವರೆಲ್ಲ ಶ್ರಮ ಪಡ್ತಾನೆ ಇದ್ದಾರೆ. ಹಿಂಗಾಗಿ ಅವ್ರಿಗೆ ಗುರುಬಲ ಯಾವಾಗಲೂ ಕಡಿಮೆ ಆಗೋದಿಲ್ಲ. ನಮ್ಮ ದೇಶದೊಳಗೆ ಕೃಷಿ ಯಾವಾಗಲೂ ಮುಖ್ಯ, ಕೃಷಿನೇ ಮುಖ್ಯ, ಕೃಷಿಯಿಂದನೇ ಎಲ್ಲ. ಹಿಂಗಾಗಿ ಅವರೆಲ್ಲ ಸಾಧನೆಗೆ ಕಾರಣ ಅಂದ್ರೆ ಅವ್ರು ಬ್ರಾಹ್ಮಿ ಮುಹೂರ್ತದಾಗ ಹೇಳ್ತಾರೆ, ಹೊಲದಾಗ ದುಡಿತಾರೆ. ಅವರಿಗೆ ಏನದ ಅಂಥ ಒಂದು ಗುಣ ಇರೋದ್ರಿಂದ ಅವ್ರಿಗೆ ಗುರುಬಲ ಕಡಿಮೆ ಆಗೋದಿಲ್ಲ. ಗುರುಬಲ ಕಡಿಮೆ ಇದ್ದಾಗ ಅಂದ್ರೆ ಈ ರಾಶಿಯ ಕೃಷಿಕರು ಯಾರ್ಯಾರು ಇದ್ದಿರಲ್ಲ ಅವರು ತಪ್ಪದೆ ಏನಾದರೂ ಈಗಿನ ಟೆಕ್ನಾಲಜಿ ಬಹಳಷ್ಟು ಬೆಳೆದಿದ್ರಿಂದ ನಸಿಕಿನಾಗ ಹೇಳೋದು ಬಿಟ್ಟಿದ್ದು ಅದನ್ನ ತಪ್ಪದೆ ಮಾಡ್ರಿ. ಮೊದಲಿನ ಹಾಗೆ ಮನೆ ನಸಿಕಿನಾಗ ಕೃಷಿ ಕಾರ್ಯಗಳಲ್ಲಿ ತೊಡಗ್ರಿ. ಇದರಿಂದ ನಿಮಗೆ ಒಳ್ಳೇದಾಗ್ತದೆ ಅಂತೇಳಿ ಗುರುಬಲ ನಿಮಗೆ ಬರ್ತದೆ. ಅದರಿಂದ ಆಗುವಂಥ ದೋಷಗಳು ಪರಿಹಾರ ಆಗ್ತಾವ. ಕೃಷಿ ಒಳಗೆ ಹಾನಿ ಆಯ್ತು, ಉದ್ಯೋಗದಾಗ ಹಾನಿ ಆಯ್ತು, ವ್ಯಾಪಾರದಾಗ ಹಾನಿ ಆಯ್ತು. ವ್ಯಾಪಾರ ಎಷ್ಟೇ ದೊಡ್ಡದಾಗಿದ್ರು ಸಹಿತ ನಸಿಕಿನಲ್ಲಿ ಎದ್ದು ದೇವರ ಸ್ಮರಣೆ ಮಾಡ್ರಿ, ಗುರುಗಳ ಸ್ಮರಣೆಯನ್ನು ಮಾಡ್ರಿ. ಮನೆಯೊಳಗೆ ಪುತ್ರ ಸೌಖ್ಯ ಇರ್ತದೆ, ಆದ್ರೆ ಅನೇಕ ದೋಷ ಇರ್ತಾವ ಅಂತ ಹೇಳ್ತಾರೆ. ಅಷ್ಟಮದಾಗ ಈ ಗುರು ಬೃಹಸ್ಪತಿ ಸಂಚಾರ ಇದ್ದಾಗ ಮಕ್ಕಳಿಗೆ ಸಹಿತ ತೊಂದರೆ ಇರ್ತದೆ. ಮಕ್ಕಳಿಗೆ ತೊಂದರೆ ಅಂತಂದ್ರೆ ಅವ್ರ ಮಕ್ಕಳ ಅನಾರೋಗ್ಯ ಇತ್ಯಾದಿಗಳು ಇರ್ತದೆ. ಈ ಕಾರಣದಿಂದಾಗಿ ನೀವು ಒಳ್ಳೆಯ ನಡೆಯನ್ನು ನೋಡಬೇಕು, ಅವ್ರ ಬಗ್ಗೆ ಕಾಳಜಿ ಮಾಡಬೇಕು, ಅವರ ಆಹಾರ ವಿಹಾರಗಳ ಚಿಂತನೆ ಮಾಡಬೇಕು, ಮಕ್ಕಳ ಬಗ್ಗೆ ಕಾಳಜಿಯನ್ನ ವಹಿಸಲೇಬೇಕು. ಮತ್ತು ಬಂಧು ಮಿತ್ರರೊಳಗ ಅಂದ್ರೆ ಗೆಳೆಯಂದ್ರು ಇವ್ರೊಳಗೆಲ್ಲ ಒಳ್ಳೆಯ ಸಂಬಂಧ ಇರ್ತದೆ, ಆದ್ರೆ ಅದು ಸಕಾಲಕ್ಕೆ ಉಪಯೋಗ ಆಗುದಿಲ್ಲ. ಕೆಲವು ಸಂಬಂಧಗಳು ಮುರಿದು ಹೋಗ್ಬಿಡ್ತಾವಂತ್ರಿ ಇಂಥ ಸಂದರ್ಭದಾಗ ಆಗ್ತಾವ. ಗುರುಬಲ ಇಲ್ಲದೆ ಇದ್ದಾಗ ಕೆಲವು ಸಂಬಂಧಗಳು ಆ ವರ್ಷಕ್ಕೆ ಮುಕ್ತಾಯ, ಮುಂದೆ ಅಂದೂ ಅದು ಏನ್ ಮಾಡಿದ್ರೂ ಸರಿ ಹೋಗುದಿಲ್ಲ. ಇದು ಕೇವಲ ಕುಟುಂಬಕ್ಕಂತ ಹೇಳಿ ವಿಚಾರ ಮಾಡಬೇಡ್ರಿ. ಕುಟುಂಬಕ್ಕಂದ್ರೆ ಹೆಂಡತಿ ಲಗ್ನ ಆಯ್ತು, ಡೈವರ್ಸ್ ಆಯ್ತು, ಇದೇನು ಹೇಳ್ತಿರಲ್ಲ, ಇವು ಕೆಲವೊಂದು ಆಗ್ತಿರ್ತಾವ ನೋಡ್ರಿ, ಕೆಲವೊಬ್ರು ಅನುಭವಕ್ಕೆ ಬರ್ತಿರ್ತಾವ. ಆದ್ರೆ ಗೆಳೆತನ ನಾಶ ಆಗ್ತದೆ, ಮಿತ್ರತ್ವ ನಾಶ ಆಗ್ತದೆ, ಬಂಧುತ್ವ ನಾಶ ಆಗ್ತದೆ, ವ್ಯಾಪಾರ ನಾಶ ಆಗ್ತದೆ. 25-30 ವರ್ಷದಿಂದ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಾಪಾರ ಸಣ್ಣದೊಂದು ಯಾವುದೋ ಕಾರಣಕ್ಕಾಗಿ ಮುರಿದು ಹೋಗ್ಬಿಡ್ತದೆ. ಮುಂದೆ ಅವರಿಗೂ ನಿಮಗೂ ಯಾವುದೇ ವ್ಯವಹಾರ ಇಲ್ಲ. ಅವ್ರು ನಿಮಗೆ ದ್ವೇಷ ಮಾಡೋದು, ನೀವು ಅವ್ರಿಗೆ ದ್ವೇಷ ಮಾಡೋದು. ಈ ಥರದ ಬಂಧುಗಳ ವರ್ಗದಾಗೂ ಆಗ್ಬೋದು, ವ್ಯಾಪಾರದಾಗ ಆಗ್ಬೋದು, ಉದ್ಯೋಗದಾಗ ಆಗ್ಬೋದು. ಹತ್ತಾರು ವರ್ಷಗಳವರೆಗೆ ಕೆಲಸ ಮಾಡಿದಂಥ ಉದ್ಯೋಗವನ್ನ ತಕ್ಷಣ ಸಿಟ್ಟಿಗೆ ಬಂದು ಅಥವಾ ಬೇರೆ ಕಾರಣದಿಂದ ಬಿಟ್ಟು ಬಂದ್ಬಿಡುವಂಥದ್ದಾಗ್ತದೆ. ಇಂಥದ್ದೆಲ್ಲ ಕಾರಣಗಳು ಗುರು ಸರಿಯಾಗಿ ಗುರುಬಲ ಇಲ್ಲದೇ ಇದ್ದಾಗ ಆಗ್ತದೆ. ಹಿರಿಯರ ಮಾರ್ಗದರ್ಶನದೊಳಗೆ ಅಂದ್ರೆ ಮಹತ್ವದ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಗುರುಗಳನ್ನ, ಹಿರಿಯರನ್ನ, ಅಣ್ಣಂದ್ರನ್ನ, ಸೋದರ ಮಾವಂದ್ರನ್ನ, ಮಾವಂದ್ರನ್ನ, ತಂದೆ ತಾಯಿಗಳನ್ನ, ಇವರೆಲ್ಲ ಗುರು ಸಮಾನರು. ಇವರೆಲ್ಲರೂ ಹಿತನುಡಿಗಳನ್ನ ಕೇಳಬೇಕು. ಅವ್ರು ಹೇಳಿದ ಹಾಗೆ ಅವ್ರಿಗೆ ಗಮನಕ್ಕೆ ತಗೊಂಡು ಬಂದ್ ಮಾಡುವಂತ ವ್ಯವಹಾರ ನಾಶ ಆಗುದಿಲ್ಲ. ಬಹಳಷ್ಟು ಈಗಿನ ಕಾಲದಾಗ ಏನ್ ನಡೀಲಿಕತ್ತದ ಅಂದ್ರೆ ತಂದೆ ತಾಯಿಗೆ ಗೊತ್ತಿರೋದಿಲ್ಲ ಮಕ್ಕಳು ಏನ್ ಮಾಡ್ತಾರ ಅನ್ನೋ ವಿಷಯ ತಂದೆ ತಾಯಿಗೆ ಗೊತ್ತಿರೋದಿಲ್ಲ. ಅವ್ರು ಎಷ್ಟೋ ದೊಡ್ಡ ದೊಡ್ಡ ವ್ಯವಹಾರ ಮಾಡ್ತಿದ್ರು, ಅವ್ರಿಗೆ ಗೊತ್ತೇ ಆಗುದಿಲ್ಲ. ಯಾವಾಗ ಒಮ್ಮೆಲೆಗೆ ಗೊತ್ತಾಗ್ತಂದ್ರೆ ನಾಶ ಆದಾಗ ಗೊತ್ತ, ಹಾಳಾದಾಗ ಗೊತ್ತಾಗ್ತದೆ. ಆ ರೀತಿ ಆಗಬಾರದು ಅಂತ ಹೇಳಿದ್ರೆ ತಾವು ಮಾಡುವಂತ ಒಂದು ವೇಳೆ ತಾವು ಹಿರಿಯರೇ ಆಗಿದ್ರು ಸಹಿತ, ನಾವು ಉದ್ದೇಶ ಏನಂದ್ರೆ ಎಚ್ಚರಿಕೆ ಕೊಡುವಂಥದ್ದು. ತಾವು ಹಿರಿಯರೇ ಆಗಿದ್ರು ಸಹಿತ ತಮಗ ಗುರು ಸಮಾನರು ಯಾರಿದ್ದಾರೋ ಅವ್ರ ಹತ್ರ ಒಂಚೂರು ವ್ಯವಹಾರಗಳ ಬಗ್ಗೆ ವಿಷಯವನ್ನು ತಿಳಿಸಿ ಮಾಡೋದು ಒಳ್ಳೆಯದು. ಇನ್ನು ಶನಿ ದೋಷದ ಬಗ್ಗೆ ತಿಳಿಸ್ಲೇಬೇಕು. ಪಂಚಮ ಶನಿ ಈ ಮೊನ್ನೆಯಿಂದ ಪ್ರಾರಂಭ ಆಯ್ತು, ಇನ್ನು 2 ದಿವಸ ಆಯ್ತು ಈಗಾಗಲೇ. ಈ ಪಂಚಮ ಶನಿ ಬಂದಿರೋದ್ರಿಂದ ಪಂಚಮ ಶನಿ ಕಾಟ ತಮಗೆ ಪ್ರಾರಂಭ ಆಗಿದೆ.
ಒಳ್ಳೆಯದನ್ನೇ ಹೇಳಬೇಕು ಅಂತ ನನ್ನ ಉದ್ದೇಶ ಇತ್ತು, ಆದ್ರೆ ಗೋಚಾರ ಒಳ್ಳೆಯದನ್ನೇ ಹೇಳುವ ಹಾಗಿಲ್ಲ. ಆ ದೋಷಗಳಿಂದ ನಿವೃತ್ತಿ ಯಾವ ರೀತಿ ಹೋಗಬೇಕು, ಪರಿಹಾರ ಉದ್ದೇಶ. ಪರಿಹಾರ ಏನು ಅಂದ್ರೆ ಇವಾಗ ಆಗುವಂಥದ್ದೇನು, ಅದರಿಂದ ತಡಿ ಹೆಂಗೆ, ತಡೆಗಟ್ಟುದು ಹೆಂಗಂತ. ನೀವು ಈ ಪಂಚಮ ಶನಿ ಇದ್ದಾಗ ಹೊಟ್ಟೆ ಕಿಚ್ಚಿನ ಜನರಿಂದ ತೊಂದರೆ ಆಗ್ತದೆ, ಹೊಟ್ಟೆ ಕಿಚ್ಚಿನ ಸ್ವಭಾವನೂ ಬೆಳೀತದೆ. ಎರಡು ನೋಡ್ರಿ, ಸುಮ್ ಸುಮ್ಮನೆ ಹೋಗೋರು ಯಾರೋ ಕಲ್ಲು ಹೋಗೋದು ಹೋಗ್ಬಿಡ್ತಾರೆ. ಈ ಥರದ ನೆರೆಮನೆಯೊಳಗೆ ನಡೆಯುವಂಥ ಕೆಲಸಕ್ಕೆ ನೀವು ಹೊಟ್ಟೆ ಕಿಚ್ಚಿಬಿಡೋದು, ನಿಮ್ಮಿಂದ ಇದು ಸ್ವಭಾವ ಎರಡೂ ಕಡೆ ಇರ್ತದ್ರಿ, ಒಂದೇ ಕಡೆಯಿಂದ ಆಗುದಿಲ್ಲ, ಎರಡೂ ಕಡೆಯಿಂದ ಈ ಥರ ಆಗ್ತಿರ್ತದ. ಅದು ದೋಷ ನಮ್ಮ ಮನಸ್ಸಿನೊಳಗಿರುವುದರಿಂದ ನಾವು ಆ ರೀತಿ ಮಾಡೋದ್ರಿಂದ ಅದು ಅದೇ ರೀತಿಯಾಗಿ ಫಲಗಳು ಬರ್ತಿರ್ತಾವೆ. Actions and reactions equal and opposite ಅಂತಾರಲ್ಲ, ಆ ಥರ ನಾವು ಹೊಟ್ಟೆ ಕಿಚ್ಚು ಪಡುವಂಥ ಕೆಲಸ ಮಾಡಿದ್ರೆ ಜನ ನಿಮ್ಮನ್ನು ಹೊಟ್ಟೆ ಕಿಚ್ಚು ಪಡ್ತಾರೆ, ಅದು ಹೆಚ್ಚಿಗೆ ಆಗ್ತದೆ. ಈ ಥರದ ಆಗಬಾರ್ದು, ಈ ಸ್ವಭಾವ ನಿಮ್ಮಲ್ಲಿಯೂ ಬೆಳೆಬಾರ್ದು, ಜನರಲ್ಲಿ ನಿಮ್ಮಿಂದ ಜನರಿಂದ ನಿಮಗೂ ಆಗಬಾರ್ದು ಅಂತ ಹೇಳಿದ್ರೆ ಪಂಚಮ ಶನಿದೇವರ ದೋಷ ಇದೆ. ಶಾಂತಿಯನ್ನ ತಪ್ಪದೇ ಮಾಡ್ರಿ, ಸದ್ಯಕ್ಕೆ ಮಾಡ್ರಿ ಅಂತಲ್ಲ, ಯಾವಾಗ ಅನುಕೂಲ. 2.5 ವರ್ಷ ಇದೇ ಸ್ಥಾನದಾಗಿರ್ತದೆ ನೋಡ್ರಿ. ಅಪಮಾನ ಆಗುವಂತ ಸಾಧ್ಯತೆಗಳಿರ್ತಾವ, ಕಾರಣಾಂತರದಿಂದ ಅಪಮಾನ, ಅನವಶ್ಯಕ ಅಪವಾದಗಳು ಎಷ್ಟೋ ಸಂದರ್ಭದಾಗ ನಡೀತಾವ್ರಿ. ದೇವರು ಯಾರನ್ನೂ ಬಿಡ್ಲಿಲ್ಲಂತೆ. ಇಂತಿಂಥ ಶನಿದೇವರ ಬಗ್ಗೆ ನೀವು ಶನಿ ನಾವು ಹೇಳ್ತಿರ್ತೀವಿ, ಶನಿಗೆ ದೋಷಗಳು ದೋಷ ಇದ್ದಂಥ ಸಂದರ್ಭದಾಗ ನಾವೇನ್ ಹೇಳ್ತೀವಿ ಅಂದ್ರೆ ಶನಿ ಮಹಾತ್ಮೆ ಹೋದ್ರಿ, ರಾಜರನ್ನ ಬಿಡ್ಲಿಲ್ಲ, ಸಾಮಾನ್ಯ ಜನರನ್ನ ಬಿಡ್ಲಿಲ್ಲ. ಶನಿದೇವರಿಂದ ಕಾಟದಿಂದಾಗಿ ಅನೇಕ ತೊಂದರೆಗಳು ಆಗ್ಯಾವ. ಈ ಹರಿಶ್ಚಂದ್ರನ ಕಥೆಯನ್ನು ತಾವೆಲ್ಲ ಕೇಳ್ತಿರ್ಬೇಕು. ಇಂಥ ದೋಷಗಳು ಬರ್ತಾವಂತ. ಶನಿ ಕಾಟ ಬಹಳಷ್ಟು ತೊಂದರೆದಾಯಕ ಅಂತ, ಅಪಮಾನಜನಕ ಆಗ್ತದೆ. ಎಲ್ಲ ನೀವು ಸರಿಯಾಗೇ ಇದ್ರೂ ಅನಾವಶ್ಯಕ ಅಪವಾದಗಳು ಬರ್ತಾವ, ಅದಕ್ಕೆ ಅಲಕ್ಷ್ಯತನಗಳ ಕಾರಣ ಆಗ್ಬೋದು. ಶನಿಗೆ ನಾ ಎಲ್ಲ ಶನಿ ಸಂಬಂಧಪಟ್ಟಾಗಿ ಹೇಳ್ತಿರ್ತೀನಿ, ಶ್ರಮ ಬಹಳ ವಹಿಸ್ಬೇಕು, ತೀಕ್ಷ್ಣವಾಗಿ ಗಮನ ಹರಿಸ್ಬೇಕು. ವ್ಯವಹಾರ ಮಾಡುವಂಥ ಸಂದರ್ಭದಲ್ಲಿ ತೀಕ್ಷ್ಣವಾಗಿ ಗಮನ ಹರಿಸ್ರಿ. ನಿಮ್ಮ ಎಚ್ಚರಿಕೆ ಒಳಗೆ ನೀವು ವ್ಯವಹಾರಗಳನ್ನು ಮಾಡಬೇಕು. ಯಾರ ಮೇಲೂ ವಿಶ್ವಾಸ ಇಡಬೇಡ. ಈ ಸಂದರ್ಭದಾಗ ನಾ ಹೇಳೋದು, ಶನಿ ಪಂಚಮದಾಗಿದ್ದಾಗ ಏನೇ ಪೇಪರ್ಸ್ ಇದ್ರೂ ಅದರ ಮೇಲೆ ಸರಿಯಾಗಿ ನೋಡಿ ಓದಿ ಸಹಿ ಮಾಡಿ, ಅಥವಾ ನೀವು ಬ್ಯಾಂಕ್ನಾಗ ಡ್ರಾಫ್ಟ್ ಮಾಡೋದಾಗ್ಲಿ ಅಥವಾ ಮತ್ತೊಂದು ವ್ಯವಹಾರ ಮಾಡೋದಾಗ್ಲಿ, ವಿಶ್ವಾಸ ಬೇಕು. ಆದರೆ ಅದಕ್ಕೆ ತಕ್ಕ ಹಾಗೆ ಇದೆಲ್ಲ ಮಾಡಿದಾರಲ್ಲ, ಕಾನೂನು ಇದೆ ನಮ್ಮಲ್ಲಿ, ಆ ಕಾನೂನಿನ ಪೂರ್ಣವಾಗಿ ಸರಿಯಾಗಿ ಉಪಯೋಗ ತಗೊಳ್ರಿ. ತಮಗೆ ದೊಡ್ಡ ವ್ಯವಹಾರಗಳನ್ನು ಮಾಡ್ತಾ ಇದ್ದಾಗ ಮಧ್ಯವರ್ತಿಗಳಾಗಿ ವಕೀಲರನ್ನು ಅಥವಾ ಇನ್ನೇ ಬೇರೆ ಬೇರೆ ಜನರನ್ನು ಬಳಸ್ಕೊಡ್ರಿ. ಅವರಿಗೆ ಅವರು ಹೇಳಿದ ಹಾಗೆ ಕೇಳಿ ಮಾಡ್ರಿ, ಮೋಸ ಆಗುದಿಲ್ಲ. ಇದರಿಂದ ವ್ಯವಹಾರಿಕ ಮೋಸಗಳಾಗ್ತಾವ, ಅಪಮಾನಗಳಾಗ್ತಾವ, ಇದರಿಂದ ಆಗುಲಾರ್ದ ಹಾಗೆ ನೋಡ್ಕೊಡ್ರಿ ಅಂತೇಳಿ ತಾವು ಹೇಳ್ಬೇಕು. ಪಂಚಮ ಶನಿಗೆ ಏನ್ ಹೇಳ್ತಾರ, ಹಂಚಿನೊಳಗೆ ಹಾಕಿ ಉಣಿಸ್ತಾನ ಅಂತೇಳಿ ಬಹಳ ಕೆಟ್ಟ ಫಲವನ್ನ ಹೇಳಿದಾರೆ. ರೂಢಿ ಒಳಗೆ ಬಂದಿರತಕ್ಕಂಥ, ನಾಡ್ ನುಡಿ ಒಳಗೆ ಬಂದಿರತಕ್ಕಂಥದ್ದು, ಮಾಡಿದಂಥ ಅಡಿಗೆ ಊಟ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಕಾರಣ ಏನಂತಂದ್ರೆ ಬೇರೆ ಬೇರೆ ಕಾರಣಗಳನ್ನು ಕೊಡಿಸ್ತಾರೆ. ಪಂಚಮದಾಗ ಜ್ಞಾನ ಕಡಿಮೆ ಆಗೋದ್ರಿಂದ, ಬೌದ್ಧಿಕವಾಗಿ ಕಡಿಮೆ ಆಗೋದ್ರಿಂದ, ಸಿಟ್ಟಿಗೆ ಬರೋದ್ರಿಂದ, ಎಲ್ಲ ಅಡಿಗೆ ಮಾಡಿಟ್ಟಾರ ತಂದೆ ತಾಯಿ ಜೋಡಿನೋ, ಅಣ್ಣ ತಮ್ಮಂದ್ರ ಜೋಡಿನೋ, ಮಕ್ಕಳ ಜೋಡಿನೋ ತಕರಾರು ಮಾಡ್ಕೊಂಡು ಅವತ್ತಿನ ದಿವಸ ಉಪವಾಸ. ಇಂಥ ಕಿರಿಕಿರಿಗಳು ಪಂಚಮ ಶನಿ ಇದ್ದಾಗ ಆಗ್ತದೆ. ಕೆಲಸದ ಒತ್ತಡ ಎಷ್ಟಿರ್ತದೆ ಅಂದ್ರೆ, ಈ ಅಡಿಗೆ ಮಗ್ಲದ ಅದ್ರ ತಿನ್ಲಿಕ್ಕೆ ಆಗುದಿಲ್ಲ, ಅಷ್ಟು ಸಮಯನೇ ಇಲ್ಲ. ಬಹಳ ಜನರನ್ನ ನೋಡ್ತೀವಿ ನಾವು, ಕೆಲವ್ರು ಏನಿದ್ದಾರೆ ಗಾಡಿ ಒಳಗೆ ತಿನ್ಕೋತ ಓಡಾಡ್ತಾರೆ. ಎಲ್ಲೇ ತಿಂತೀವಿ, ಎಲ್ಲಿ ತಿಂತಾರೋ ಎಲ್ಲಿ ಉಣ್ತಾರೋ ಗೊತ್ತಿಲ್ಲ. ಆ ಥರದ ಸ್ಥಿತಿಯನ್ನ ದೇವರು ಪಂಚಮದಾಗಿದ್ದಾಗ ತಗೊಂಡು ಬರ್ತಾನಂತ. ಅದಕ್ಕೆ ಪಂಚಮ ಶನಿ ದೋಷ ಇದ್ದವ್ರು ಯಾರ್ಯಾರಿದ್ದೀರಿ ಅವರು ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಅಂಥ ಸ್ಥಿತಿ ಬರದೇ ಇರುವ ಹಾಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಡ್ರಿ. ಇದಕ್ಕೆ ಒಂದು ಸರಳ ಮಾರ್ಗ ಯಾವ್ದು ಅಂತ ಹೇಳಿದ್ರೆ, ಸೂಕ್ತ ಸಮಯದಲ್ಲಿ ಕೆಲಸ ಮಾಡೋದು. ಒಂದು 10 ನಿಮಿಷ ಮೊದಲಿಗೆ ಕೆಲಸ ಪ್ರಾರಂಭ ಮಾಡೋದು, ಕೆಲಸಕ್ಕೂ ಪೂರ್ವದಾಗ ಚಿಂತನೆಯನ್ನು ಮಾಡೋದು, ವಿಚಾರವನ್ನು ಮಾಡೋದು, ಸರಿಯಾಗಿ ಅದನೋ ಇಲ್ಲೋ ಅಂತ ವಿವೇಚನೆ ಮಾಡಿ ಮಾಡುವಂಥ ಕೆಲಸ ಕಾರ್ಯಸಿದ್ಧಿ ಆಗ್ತದೆ. ಈ ಸಿದ್ಧಿ ಆಗಬೇಕಾದ್ರೆ ನೀವು ಮಾಡುವಂಥ ಕೆಲಸ ಸಿದ್ಧಿಪ್ರದ ಆಗಬೇಕು. ನೀವು ಮಾಡುವಂಥ ಕೆಲಸದಲ್ಲಿ ಒಳ್ಳೆಯ ಫಲ ದೊರೆಯಬೇಕು. ನೀವು ಮಾಡುವಂತಹ ಕೆಲಸಗಳು ನಿಮಗೆ ಗೌರವ ಆದರಗಳನ್ನು ತರಬೇಕು. ಅಪಮಾನಗಳು ಆಗಬಾರ್ದು ಅಂತ ಹೇಳಿದ್ರೆ ಎಚ್ಚರಿಕೆ ವಹಿಸುವುದು ಅತ್ಯಂತ ಅವಶ್ಯಕ. ಇನ್ನು ನಾಲ್ಕನೇ ರಾಹು ಇರುವುದರಿಂದ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಕೇಸು ಅವೆಲ್ಲ ಬರ್ಬೋದು, ವ್ಯಾಜ್ಯಗಳು ಬರ್ಬೋದು, ಪರಿವಾರದಾಗ ತೊಂದರೆ ಬರ್ಬೋದು. ಇನ್ನು ಮಾತೃ ತಾಯಿ ಬಗ್ಗೆ ಕಾಳಜಿ ಮಾಡ್ರಿ. 10ನೇ ಸ್ಥಾನದಾಗ ರಾಹು ಕೇತು ಇರೋದ್ರಿಂದ ತಂದೆಯ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ, ಹಿರಿಯರ ಬಗ್ಗೆ ನೀವು ಹಿರಿಯರ ಸೇವಾ ನೀವು ಮಾಡಿದ್ರೆ ಅರ್ಧ ದೋಷ ಪರಿಹಾರ ಆದಂಗೆ. ಈ 4ನೇ ರಾಹು ಮತ್ತು 10ನೇ ಕೇತು ಇವೆರಡು ತಂದೆ ತಾಯಿ ಸ್ಥಾನಗಳನ್ನು ಕೊಡ್ತಾವೆ. ಒಂದು ಉದ್ಯೋಗ ಭಾವ, ಒಂದು ಚತುರ್ಥ ಪ್ರಾಪರ್ಟೀಸ್ ಅಂತ ಏನ್ ಕರಿತೀವಿ, ಸ್ಥಿರಾಸ್ತಿಗಳಂತ ಏನ್ ಕರಿತೀವಿ. ಅದಕ್ಕೆ ಕೂಪಕ್ಕೆ ಸಂಬಂಧಪಟ್ಟ ಹಾಗೆ, ನೀರಿಗೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡುವಂಥವ್ರು, ನೀರಿನ ಇವೆಲ್ಲ ಅದ ಅಂದ್ರೆ ಚತುರ್ಥ ಭಾವದಿಂದ ಇವನ್ನೆಲ್ಲ ಚಿಂತನೆ ಮಾಡಬೇಕು. ಮಾತೃಭಾವ ಅಷ್ಟೇ ಅಲ್ಲ, ಜಲಭಾವ ಅದು. ನೀವು ಹೊಲದಾಗ ತೋಟದಾಗ ನೀರು ಕಡಿಮೆ ಆಗಬಾರ್ದು ಅಂತ ಹೇಳಿದ್ರೆ ರಾಹು ಜಪ ಮಾಡ್ರಿ. ಒಳ್ಳೆಯ ನೀರು ಸಿಗಬೇಕು ಅಂದ್ರೆ ರಾಹು ಜಪ ಮಾಡ್ರಿ. ಈ ಸಂದರ್ಭದಾಗ ಯಾರಾದರೂ ಕೃಷಿಯನ್ನ ಅದನ್ನ ಇನ್ನೂ ಡೆವಲಪ್ಮೆಂಟ್ ಮಾಡೋದಿತ್ತಂದ್ರೆ ರಾಹು ಜಪ ಮಾಡ್ರಿ. ಅದೇ ರೀತಿ ಉದ್ಯೋಗದೊಳಗೆ ಏನೋ ತೊಂದರೆಗಳು ಬಂದಾಗ ನೀವು ಕೇತು ಜಪವನ್ನು ಮಾಡ್ರಿ. ರಾಹು ಮಂತ್ರ ಅರ್ಧಕಾಯಂ ಮಹಾವೀರ್ಯಂ ಅಂತದ. ಕೇತು ಮಂತ್ರ ಯಾವುದು? ಪಲಾಶ್ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ಅಂತದ. ನವಗ್ರಹ ಜಪವನ್ನು ಮಾಡ್ರಿ. ಈ ಮಾಡುವುದರಿಂದಾಗಿ ಈ ರೀತಿಯಾಗಿರ್ತಕ್ಕಂಥ ಜಪ ತಪಗಳನ್ನ ಮಾಡೋದ್ರಿಂದ, ದಾನಾದಿಗಳನ್ನ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗ್ತದೆ. ಗ್ರಹಗಳು ಅನುಕೂಲ ಮಾಡ್ತಾರೆ, ದೇವರು ಒಳ್ಳೆಯದನ್ನು ಮಾಡ್ತಾನೆ. ಆರೋಗ್ಯದ ಕಾಳಜಿ ತಪ್ಪಿನಂತೆ ತಪ್ಪಲಾರ್ದಂಗೆ ಮಾಡ್ಕೊಳ್ರಿ ನೀವು. ಆರೋಗ್ಯ ತಪ್ಪಬಾರ್ದು.
ಆ ಥರದ ವ್ಯವಸ್ಥೆಯನ್ನು ಮಾಡಿಕೊಡ್ರಿ. ಸೂಕ್ತ ಪರಿಹಾರಗಳನ್ನು ಮೊದಲೇ ಕಾಣ್ಕೊಡ್ರಿ. ಬೇಕಾದಂಥ ವ್ಯವಸ್ಥೆ ಇಟ್ಕೊಂಡು ಪ್ರಯಾಣ ಮಾಡಿ. ಮುಂದೆ ಹೋದಾಗ ಸ್ವಲ್ಪ ಆರೋಗ್ಯ ತಪ್ಪಬಹುದು ಅನ್ನುವಂಥ ಕಾಳಜಿ ಮೊದಲನೇ ವಹಿಸ್ಬೇಕು. ಮಾತಿನ ನೀವು ಏನು ಮಾತಾಡ್ತೀರಿ ಅದೇ ರೀತಿ ಎಲ್ಲ ನಡೆಯುವುದಿಲ್ಲ. ಎಲ್ಲ ಸರ್ಕಮ್ಸ್ಟೆನ್ಸಸ್ಸು ಒಂದೇ ರೀತಿಯಾಗಿ ಇರುವುದಿಲ್ಲ. ನೀವು ಅನ್ಕೊಂಡಂಗೆ ಎಲ್ಲ ಆಗುದಿಲ್ಲ. ಅದಕ್ಕೆ ಪೂರ್ವ ತಯಾರಿ ಮಾಡ್ಕೊಡ್ರಿ. ಇದು ಆಗದೇ ಇದ್ರಂದ್ರೆ ಸೆಕೆಂಡ್ ಏನಂತಾರಲ್ಲ, ಸೆಕೆಂಡ್ ಆಪ್ಷನ್ ಅಂತ ಎರಡನೇ ಒಂದು ವಿಚಾರವನ್ನು ಇಟ್ಕೊಂಡೇ ಹೋಗ್ರಿ. ಇದನ್ನು ನೋಡ್ರಿ, ಇಷ್ಟಾದರೂ ಸಹಿತ ಯಾವ್ಯಾವ ಸಣ್ಣ ಮಕ್ಕಳಿದ್ದಾರೆ ಬೆಳವಣಿಗೆ ಹೊಂದತಕ್ಕಂಥವ್ರು ಉದಯೋನ್ಮುಖ ಕಲಾವಿದರಾಗಿರ್ತಾರೆ, ಉದಯೋನ್ಮುಖ ಪ್ರತಿಭೆಗಳಾಗಿರ್ತಾರೆ. ಉದಯೋನ್ಮುಖ ಅಂದ್ರೆ ನಾವು ಹೇಳೋದು ಇತ್ತೀಚೆಗೆ ಬೆಳವಣಿಗೆಯನ್ನು ಹೊಂದ್ತಾ ಇದ್ದಾರೆ ಸಣ್ಣ ಸಣ್ಣ ವ್ಯಾಪಾರಿಗಳಾಗಿರ್ಬೋದು. ಇತ್ತೀಚೆಗೆ ಕಳೆದ ವರ್ಷದಾಗ ಮಾಡಿದಂಥ ವ್ಯಾಪಾರ ಎಲ್ಲರಿಗೂ ತೊಂದರೆ ಆಗ್ತಂತಲ್ಲ. ಇತ್ತೀಚೆಗೆ ನೀವು ಒಂದು ಹೊಲ ತಗೊಂಡಿದ್ದೀರಿ, ಅದು ಒಳ್ಳೆ ಫಲ ಕೊಡ್ತದೆ. ಅಥವಾ ನೀವು ವ್ಯಾಪಾರ ಶುರು ಮಾಡಿದಿರಿ, ತೊಂದರೆ ಇದ್ರೂ ಯೋಗಗಳು ಅಷ್ಟು ಸರಿ ಬರದೇ ಇದ್ರೂ ನಿಮಗೆ ಒಳ್ಳೆ ಫಲಗಳನ್ನ ಕೊಡ್ತದೆ. ಈ ಸಂದರ್ಭದೊಳಗೆ ನಾವು ಹೇಳುವಂಥದ್ದಂತಂದ್ರೆ ಅತೃಪ್ತಿ ಆಗ್ಲಾರ್ದಂಗೆ, ಸಜ್ಜನರಲ್ಲಿ ಅತೃಪ್ತಿ ಆಗ್ಲಾರ್ದಂಗೆ, ಒಳ್ಳೆಯವರು ಹಿರಿಯರು ಸಜ್ಜನರ ಜೋಡಿ ಕಲಹ ಬೇಡ. ಒಳ್ಳೆಯ ಜನರ ಜೋಡಿ ನೀವು ಸೌಮ್ಯ ಆಗಿರ್ಬೇಕು, ಅವ್ರ ಜೋಡಿ ತೊಂದರೆಗಳನ್ನು ಮಾಡ್ಕೋಬಾರ್ದು. ಒಂದು ದೋಷ ಬಹಳ ಕೆಟ್ಟದಾಗಿ ಹೇಳಿದ್ದಾರೆ. ನಾವು ಇವನ್ನೆಲ್ಲ ಯಾಕೆ ನೆನಪು ಮಾಡ್ತೀವಿ ಅಂತ ಹೇಳಿದ್ರೆ, ರಾಹು ಕೇತು ಸರಿ ಇಲ್ಲ, ಪಂಚಮದೊಳಗ ಶನಿದೇವರಿದ್ದಾರೆ, ಗುರು ಅಷ್ಟಮದಾಗಿದ್ದಾರೆ. ಒಂದು ದೋಷ ಹೇಳ್ತಾರ್ರಿ, ವಿಧವಾ ಕಲಹ ಅಂತ ಇಂಥದಕ್ಕೆ ಹೇಳ್ಯಾರ. ಇವು ಬಹಳಷ್ಟು ನಾವು ಹೇಳಬಾರ್ದು, ಒಂದು ನೆನಪು ಮಾಡಿಕೊಡ್ತೀನಿ. ವಿಧವಾ ಕಲಹ ಅಂತಂದ್ರೆ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಮಹಿಳೆಯರ ಜೊತೆಗೆ ತಕರಾರು ಮಾಡುವಂಥದ್ದು, ಇದು ದೋಷ ಅಂತ ಹೇಳ್ತಾರೆ. ಇದು ಎಲ್ಲರೂ ಮಾಡೋದಿಲ್ರಿ, ಎಲ್ಲರೂ ಬಹಳ ಗೌರವದಿಂದ ನೋಡ್ಕೊಳ್ತಿರ್ತಾರೆ. ಆದ್ರೆ ಇಂಥ ಸಂದರ್ಭದಾಗ ಎಲ್ಲೋ ಆಫೀಸ್ನಾಗ ಇರುವಂಥವ್ರ ಜೋಡಿ ತಕರಾರು ಮಾಡಿದೆ, ಮನೆ ಒಳಗಿರ್ತಕ್ಕಂಥವ್ರು ಯಾರ ಜೋಡಿನೂ ತಕರಾರು ಮಾಡಿದೆ, ಇಂಥವೆಲ್ಲ ಯೋಗಗಳು ಬರ್ತಾವ. ಅವ್ರ ಕಡೆಯಿಂದ ಬೈಸ್ಗಳು ಅಂತ ಹಾದಿ ಒಳಗೆ ಹೋಗುವಂತ ಕಾಯಿಪಲ್ಯ ಮಾರೋರ್ ಕಡೆಯಿಂದ ಬೈಸ್ಕೊಂಡ್ ಬರ್ತಾರೆ. ಇದು ಯಾಕಾಗ್ತಂದ್ರೆ ಗ್ರಹ ದೋಷಗಳು ಆ ರೀತಿ ಇರ್ತಾವ, ಅಂಥದ್ದು ಆಗ್ತದೆ. ಆನಂತರ ಈ ಭಿಕ್ಷುಕರಿಂದ ಬೈಸ್ಕೊಳ್ಳುವಂಥದ್ದು ನೋಡ್ರಿ, ಇವೆಲ್ಲ ಇಂಥ ಸಂದರ್ಭದಾಗ ಆಗ್ತಾವ. ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತು, ದಾನ ಕೊಡ್ಲಿಕ್ಕೆ ಅವರು ಏನೋ ಬಂದು ಕೈ ಮುಂದೆ ಮಾಡ್ತಾರ, ಬಂದು ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಕೊಡ್ರಿ, ಅವ್ರಿಗೆ ಬೈತೀರಿ ಯಾಕೆ? ಬೈಲಿಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟರು? ಜೋಪಾನ ಮಾಡ್ಲಿಕ್ಕೆ ಅತ್ತಂತವನು ಭಗವಂತ. ಭಿಕ್ಷುಕ ಒಬ್ಬ ರಸ್ತೆ ಮೇಲೆ ಬಂದು ಬೈದ್ರೆ ಆತನಿಗೆ ಕೆಲಸ ಮಾಡಿ ಹೋಗಂತ ಬೈಯೋದು, ನಿನಗೆ ಕೊಡೋದಿಲ್ಲ ಅನ್ನೋದು, ನಿಮಗೆ ಕೊಡಬಾರ್ದು, ಬಿಟ್ಬಿಡ್ರಿ, ಸರ್ಕಾರ ನೋಡ್ಕೊಳ್ತದ ಅವ್ರನ್ನ. ಅಥವಾ ದೇವ್ರು ದೊಡ್ಡವನಿದ್ದಾನೆ, ಆತನ ಗುಣ ಇವತ್ತಿಲ್ಲ ನಾಳೆ ಆತನ ಪರಿಸ್ಥಿತಿಗೆ ಆತ ಬಂದಾನ.
ಈ ಥರದ ಗುಣ ಏನಿರ್ತಾವಲ್ಲ, ಈ ಗುಣಗಳು ಒಳ್ಳೆಯದಲ್ಲ. ವೃಶ್ಚಿಕ ರಾಶಿ ಹೆಸರೇ ಚೇಳು ಕುಟ್ಕೋದು ಅಂತಾರಲ್ಲ, ಇದು ಎಲ್ಲಾರು ಇಂಥದ್ದು ಮಾಡಬಾರ್ದು. ಅದಕ್ಕೆ ನಾವು ಹೇಳೋದು ನಿಮ್ಮ ದೋಷ ಹೇಳಲಿಕ್ಕಿಲ್ಲ, ಆ ದೋಷಗಳು ಇವಾಗ ಜಾಸ್ತಿ ಆಗ್ತಾವೆ. ಗ್ರಹಗಳು ಅನುಕೂಲ ಇಲ್ಲದೇ ಇದ್ದಾಗ ಜಾಸ್ತಿ ಆಗ್ತಾವ. ಈ ವರ್ಷ ತಮಗೆ ಅಷ್ಟೊಂದು ಫಲದಾಯಕ ಇಲ್ಲ ಅಂತ ಹೇಳ್ತಾ, ಇದಕ್ಕೆ ಪರಿಹಾರವಾಗಿ ಏನ್ ಮಾಡ್ರಿ? ವಿಷ್ಣು ಸಹಸ್ರನಾಮ ಜಪ ಮಾಡ್ರಿ, ನಿರಂತರ ಜಪ ಮಾಡ್ರಿ. ಶಿವ ಸಹಸ್ರನಾಮ ಜಪ ಮಾಡ್ರಿ, ಶಿವ ಮಂತ್ರಗಳನ್ನು ಜಪ ಮಾಡ್ರಿ, ಬೇರೆ ಬೇರೆ ಸ್ತೋತ್ರಗಳನ್ನು ಹೇಳ್ರಿ, ಕ್ಷೇತ್ರ ದರ್ಶನಗಳನ್ನು ಮಾಡ್ರಿ, ಹಿರಿಯರ ಸೇವೆ ತಪ್ಪದೇ ಮಾಡ್ರಿ ಅಂತ ಹೇಳ್ತಾ, ಈ ವರ್ಷ ತಮಗೆಲ್ಲ ಒಳ್ಳೇದಾಗಲಿ. ಈ ಎಷ್ಟೇ ಗ್ರಹ ದೋಷಗಳು ಇದ್ರೂ ಸಹಿತ ನವಗ್ರಹಗಳು ನಿಮ್ಮ ಮೇಲೆ ಅನುಕೂಲ ಆಗಲಿ ಅಂತೇಳಿ ನವಗ್ರಹ ದೇವತಾ ಪ್ರಾರ್ಥನೆ ಮಾಡ್ರಿ. ನವಗ್ರಹವು ದೇವರ ಗುಡಿಗೆ ಹೋಗಿ ಬರ್ರಿ, ಅಲ್ಲೆಲ್ಲಿ ನವಗ್ರಹ ಸ್ಥಾಪನೆ ಮಾಡಿದ್ದಾರೆ ಅಲ್ಲಿ ಹೋಗಿ ದರ್ಶನ ಮಾಡ್ರಿ. ಇದೆಲ್ಲ ಮಾಡೋದ್ರಿಂದ ಒಳ್ಳೇದಾಗ್ತದೆ ಅಂತ ಹೇಳಿ ತಿಳಿಸ್ತಾ, ನಮಗೆ ಶುಭಾಶಯಗಳನ್ನ, ಒಳ್ಳೆಯ ಶುಭ ಕೋರಿಕೆಯನ್ನು ತಿಳಿಸ್ತಾ ವೃಶ್ಚಿಕ ರಾಶಿಯ ಫಲ ಚಿಂತನೆಯನ್ನು ಮುಗಿಸ್ತಾ ಇದ್ದೀನಿ. ಹರೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.